ಸ್ವಲ್ಪ ನಮ್ಮ ಸರ್ಕಾರಕ್ಕೆ ತೋರಿಸಿದ್ದು ನಾಚಿಕೆ ಆಗ್ಬೇಕು ಇಂತಹ ಸರ್ಕಾರಗಳನ್ನ ಏನ್ ಮಾಡ್ತಾ ಇದಾವೆ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲಿ ನೋಡಿದ್ರು ಕೂಡ ಇಲ್ಲಿ ಕೋಟೆಯ ಒಂದು ಕುರುಹು ಕೂಡ ಕಾಣಿಸ್ತಾ ಇಲ್ಲ.
ರಂಗಪ್ಪನಾಯಕನ ಕೋಟೆಗೆ ಇಲ್ಲ ಯಾವುದೇ ರಕ್ಷಣೆ. ಮದ್ಯಪ್ರಿಯರ ವಾಸಸ್ಥಳವಾದ ಐತಿಹಾಸಿಕ ಶಿರಾಕೋಟೆ. ಕೋಟೆಯ ಸುತ್ತ ಜಾಲಿ ಜಾಲಿಯಾಗಿ ಬೆಳೆದ ಜಾಲಿ ಮರಗಳು. ಕೋಟೆಯ ಗೋಡೆಗಳ ಮೇಲೆ ಪ್ರೇಮಿಗಳ ಪ್ರೇಮ ಸಂಕೇತ. ಕೆಲ ದಿನಗಳು ಕಳೆದರೆ ಶತಮಾನದ ಕೋಟೆಯ ಕುರುಹುಗಳೇ ಇಲ್ಲದಂತಾಗುತ್ತದೆ. ಐತಿಹಾಸಿಕ ಶಿರಾ ನಗರದಲ್ಲಿರುವ ಕಸ್ತೂರಿ ರಂಗಪ್ಪನಾಯಕನ ಕೋಟೆ ಸರಿಯಾದ ವ್ಯವಸ್ಥೆ ಇಲ್ಲದೆ, ಇಲಾಖೆಯ ಸರಿಯಾದ ಸಂರಕ್ಷಣೆ ಇಲ್ಲದೆ ಕ್ಷೀಣಿಸುವ ಹಂತಕ್ಕೆ ಬಂದು ತಲುಪಿದೆ. ಎಸ್ ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಹೆಸರಾಂತ ಐತಿಹಾಸಿಕ ಕಸ್ತೂರಿ ರಂಗಪ್ಪ ನಾಯಕನ ಕೋಟೆ ಹದಿನೇಳನೇ ಶತಮಾನದಲ್ಲಿ ಪ್ರಾರಂಭವಾಗಿದೆ ಎಂದು ಹೇಳಲಾಗಿದೆ. ಈ ಕೋಟೆಯನ್ನ ಮಲ್ಲಿಕ್ ಹುಸೇನ್ ಪೂರ್ಣಗೊಳಿಸಿದ ನಂತರ ಶಿರಾ ನವಾಬರು ಅಭಿವೃದ್ಧಿಪಡಿಸಿ ಈ ಕೋಟೆಯನ್ನ ಸಂರಕ್ಷಿಸಿದರು. ಆದರೆ ಇದೀಗ ಈ ಕೋಟೆಯ ಸುತ್ತು ಜಾಲಿ ಮರಗಳು ಬೆಳೆದು ಮದ್ಯಪ್ರಿಯರು ಮತ್ತು ದನಕರುಗಳು ಆವಾಸ ಸ್ಥಾನವಾಗಿ ಮಾರ್ಪಾಡಾಗಿದೆ.
ಎಸ್, ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಇಮ್ರಾನ್ ತಿಡುಕ್ಲೂರು. ಎಸ್, ಇವತ್ತು ನಾವಿರುವಂತಹದ್ದು ತುಮಕೂರು ಜಿಲ್ಲೆಯ ಶಿರಾ ತಾಲೂಕು. ಅಂದರೆ ಇದನ್ನು ಐತಿಹಾಸಿಕ ಶಿರಾ ತಾಲೂಕು ಅಂತ ಕರೀತಾರೆ. ಎಸ್, ಇಲ್ಲಿ ಯಾಕೆ ಐತಿಹಾಸಿಕ ಶಿರಾ ತಾಲೂಕು ಅಂತ ಕರೀತಾರೆ ಅಂದರೆ ಹೆಸರಾಂತ ಕಸ್ತೂರಿ ರಂಗಪ್ಪನಾಯಕನ ಕೋಟೆ, ಅಂದರೆ ಕಸ್ತೂರಿ ರಂಗಪ್ಪನಾಯಕನ ಆಳಿದಂತಹ ಶಿರಾನಗರ. ಇವತ್ತು ನಾನು ಕೋಟೆಯ ಮುಂಭಾಗದಲ್ಲಿದ್ದೀನಿ. ಕೋಟೆಯ ಪೂರ್ತಿ ಒಂದು ಒಂದು ದೃಶ್ಯವನ್ನು ನಿಮಗೆ ತೋರಿಸುವಂತಹ ಕೆಲಸ ಮಾಡ್ತೀನಿ. ಎಸ್, ನೀವು ನೋಡ್ತಾ ಹೋಗಿ ಇಲ್ಲಿ ಕೋಟೆ ಯಾವ ಐತಿಹಾಸಿಕ ಶಿರಾನಗರದ ಕೋಟೆ ಯಾವ ಪರಿಸ್ಥಿತಿಗೆ ಬಂದಿದೆ ಅಂದರೆ ಇಲ್ಲಿ ಪ್ರವಾಸೋದ್ಯಮ ಇಲಾಖೆ ಏನು ಮಾಡ್ತಾ ಇದೆ, ನಗರಸಭೆ ಏನು ಮಾಡ್ತಾ ಇದೆ, ಸ್ಥಳೀಯ ಮಟ್ಟದ ಶಾಸಕರು ಏನು ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಎಲ್ಲಿ ನೋಡಿದರೂ ಕೂಡ ಇಲ್ಲಿ ಕೋಟೆಯ ಒಂದು ಕುರುಹು ಕೂಡ ಕಾಣಿಸ್ತಾ ಇಲ್ಲ. ಜಸ್ಟ್ ಮೇಲ್ನೋಟಕ್ಕೆ ಮಾತ್ರ ಕೋಟೆಯ ಕುರುಹು ಕಾಣ್ತಾ ಇದೆ ಅಷ್ಟೇ. ಎಲ್ಲೇ ನೋಡಿದರೂ ಕೂಡ ಸೀಮೆ ಜಾಲಿ ಮತ್ತು ಅಲ್ಲಿ ಇಲ್ಲಿ ಕುಡಿದು ಬಿದ್ದಿ ಬಿದ್ದಿರುವಂತಹ ಬಾಟಲಿಗಳು, ಪ್ಲಾಸ್ಟಿಕ್ಗಳು, ಒಂದು ಸರಿಯಾದ ಸೂಕ್ತವಾದ ಕೋಟೆ ಅಂತ ಕಾಣುವುದಕ್ಕೆ ಇಲ್ಲಿ ಯಾವುದೇ ಸಮೇತ ಕೂಡ ಕುರುಹು ಇಲ್ಲ. ಎಷ್ಟೊಂದು ಬೇಜವಾಬ್ದಾರಿತನ ಅಂದರೆ ಇಲ್ಲಿ ನೋಡ್ರಿ, ಐತಿಹಾಸಿಕ ಶಿರಾನಗರ, ಐತಿಹಾಸಿಕ ಇದನ್ನು ಜಿಲ್ಲೆ ಮಾಡಬೇಕು. ಎಸ್, ಯಾಕೆ ಐತಿಹಾಸಿಕವಾದ ತನ್ನದೇ ಆದಂತಹ ಒಂದು ಹೆಸರಿದೆ ಇಲ್ಲಿ ಶಿರಾನಗರಕ್ಕೆ. ಆದರೆ ಇಲ್ಲಿ ಎಲ್ಲೂ ಕೂಡ ಒಂದು ರೀತಿಯಲ್ಲೂ ಕೂಡ ನೀವು ನೋಡ್ತಾ ಹೋಗ್ಬೋದು, ಗಮನಿಸಿ ಸಂಪೂರ್ಣವಾಗಿ ಇಡೀ ಕೋಟೆಯ ಚಿತ್ರಣವನ್ನು ನಿಮಗೆ ತೋರಿಸುವಂತಹ ಕೆಲಸ ಮಾಡ್ತೀನಿ. ಸುತ್ತೂರ ಎಲ್ಲೂ ಕೂಡ ಕೋಟೆಯ ಒಂದು ಸ್ವಲ್ಪನೂ ಕೂಡ ಕುರುಹು ಕಾಣ್ತಾ ಇಲ್ಲ. ಬರೀ ಸೀಮೆ ಜಾಲಿ ಅನ್ನುವ ಒಂದು ಜಾಲಿ ಗಿಡಗಳು ಬೆಳೆದಿದ್ದಾವೆ. ಅಲ್ಲಲ್ಲಿ ಪ್ಲಾಸ್ಟಿಕ್ಗಳು, ಗಿಡ ಗಿಡಗಳು ನೋಡಿ ಇಲ್ಲಿ ಅಂತ. ಅಂದರೆ ಎಷ್ಟೊಂದು ಬೇಜವಾಬ್ದಾರಿತನ ಅಂದರೆ ಈ ನಮ್ಮ ದೇಶದ ಸಂಸ್ಕೃತಿಯಲ್ಲಿ ರಾಜರು ಮಾಡಿದಂತಹ ಆಳ್ವಿಕೆಯನ್ನು ಮುಂದಿನ ಪೀಳಿಗೆಗಳನ್ನು ಇಲ್ಲಿ ಗುರುತಿಸುವಂತಹ ಕೆಲಸ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಬಹಳಷ್ಟು ಕೋಟೆಗಳಾಗಿರ್ಬೋದು, ಬಹಳಷ್ಟು ಪ್ರವಾಸಿ ತಾಣಗಳನ್ನು ಇಲ್ಲಿ ಕಾಪಾಡುವಂತಹ, ಸಂರಕ್ಷಿಸುವಂತಹ ಕೆಲಸ ಯಾಕೆ ಸರ್ಕಾರ ಮಾಡ್ತಾ ಇಲ್ಲ ಅನ್ನೋದಕ್ಕೆ ನೋಡಿದ್ರೆ ತುಂಬ ಬಹಳ ಬೇಜಾರಾಗುತ್ತೆ. ಯಾಕಂದರೆ ತನ್ನದೇ ಆದಂತಹ ಒಂದು ಇತಿಹಾಸ ಇರುವಂತಹ ಕಸ್ತೂರಿ ರಂಗಪ್ಪನ ಕೋಟೆಯಲ್ಲಿ ನೀವು ನೋಡಿ ವಿಜುವಲ್ಸ್ಗಳಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಸುತ್ತೂರ ಸೀಮೆ ಜಾಲಿ ಜಾಲಿ ಗಿಡಗಳು ಬೆಳೆದಿರುವಂಥದ್ದು, ಪ್ಲಾಸ್ಟಿಕ್ಸ್ಗಳು, ಸರಿಯಾದ ಸೂಕ್ತವಾದ ಸುಸಜ್ಜಿತವಾದಂತಹ ವ್ಯವಸ್ಥೆ ಇಲ್ಲದೆ ಇಡೀ ಕೋಟೆಯನ್ನು ನಾಶವಾಗುವಂತಹ ಪರಿಸ್ಥಿತಿಗೆ ಇವತ್ತು ಬಂದಿದೆ. ಕೋಟೆಯೋ ಅಥವಾ ಪ್ರೇಮಿಗಳ ಪ್ರೇಮ ಸಂಕೇತವನ್ನೇ ಬರೆದಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಆರ್ ಪಿ ಅಂತ ಬರೆದ್ಬಿಟ್ಟು ಯಾವುದೊಂದು ಹಾರ್ಟ್ ಶೇಪನ್ನು ಕೂಡ ಹಾಕಿದ್ದಾರೆ. ಇಲ್ಲಿ ಎಷ್ಟೊಂದು ನಮ್ಮ ಜನಗಳು ಬೇಜವಾಬ್ದಾರಿ, ಅಲ್ಲಲ್ಲಿ ಗಾಜಿನ ತುಂಡುಗಳು ನೀವು ನೋಡ್ತಾ ಇರ್ಬೋದು. ಎಸ್, ಇದು ನೋಡಿ, ಇದು ಎಣ್ಣೆಗೆ ಡ್ರಿಂಕ್ಸ್ ಮಾಡಿಬಿಟ್ಟು ಆ ಬಾಟ್ಲಿಗಳನ್ನ ಒಡೆದಿರುವಂಥದ್ದು. ಅಂದರೆ ಸಾರ್ವಜನಿಕರನ್ನ ಇಲ್ಲಿ ದೂರ ಮಾಡೋದಕ್ಕಿಂತ ಬೆಸ್ಟ್ ಅಧಿಕಾರಿಗಳು, ಅಂದರೆ ಸರಿಯಾದ ಇಲಾಖೆ ಆಗಿರ್ಬೋದು, ಶಿರಾ ನಗರಸಭೆನೇ ಆಗಿರ್ಬೋದು, ಪ್ರವಾಸೋದ್ಯಮ ಇಲಾಖೆ ಆಗಿರ್ಬೋದು, ಎಷ್ಟು ಬೇಜವಾಬ್ದಾರಿತನ. ಸುತ್ತೂರ ಸೀಮೆ ಜಾಲಿ ಇತಿಹಾಸ ಇರುವಂತಹ ಒಂದು ಕಸ್ತೂರಿ ರಂಗಪ್ಪನ ಕೋಟೆಯನ್ನು ಇವತ್ತು ಸ ಸ್ಥಳೀಯ ಮಟ್ಟದ ನಗರಸಭೆ ಆಗಿರ್ಬೋದು, ಶಾಸಕರಾಗಿರ್ಬೋದು, ಪ್ರವಾಸೋದ್ಯಮ ಇಲಾಖೆ ಆಗಿರ್ಬೋದು, ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ? ಅಂದರೆ ಚುನಾವಣೆಗಳು ಬಂದಾಗ ಮಾತ್ರ ಐತಿಹಾಸಿಕ ಶಿರಾನಗರಕ್ಕೆ ನಾವು ಈ ಈ ರೀತಿ ಕೆಲಸ ಮಾಡಿದ್ದೀವಿ, ಇಷ್ಟೊಂದು ಅನುದಾನವನ್ನು ತಂದಿದ್ದೀವಿ. ಎಲ್ಲಿ ತಂದಿದ್ದೀರಾ ಸ್ವಾಮಿ ನೀವು ಅನುದಾನಗಳನ್ನ? ನೀವೇ ನೋಡ್ತಾ ಹೋಗಿ, ಬಹಳಷ್ಟು ಇತಿಹಾಸ ಇರುವಂತಹ ಕ್ಷೇತ್ರ ಸ್ವಾಮಿ ಇದು. ಎಸ್, ನಮ್ಮ ಕ್ಯಾಮ್ರಾಮನ್ ನಿಮಗೆ ತೋರಿಸುವಂತಹ ಕೆಲಸ ಮಾಡ್ತಾರೆ. ಎಸ್, ಇದೇನಂತ ಗೊತ್ತಿಲ್ಲ, ಅಂದ್ರೆ ಇದು ಸುತ್ತೂರು ಆದಂತಹ ಒಂದು ಭದ್ರತೆಗೆ ಆದಂತಹ ಒಂದು ಕೋಟೆ ಅಂತ ಕಾಣಿಸುತ್ತೆ. ಒಳಗಡೆ ಹೋಗುವಂತಹ ಕೆಲಸ ಮಾಡೋಣ. ಓಹೋ ಹೋ ಹೋ, ನೋಡ್ತಾ ಇರ್ಬೋದು ಈ ಕೋಟೆಗಳಲ್ಲಿ, ಕೋಟೆ ಒಳಗಡೆ ಏನೋ ಇದೆ ಅಂತ ನಾವು ನೋಡೋದಕ್ಕೆ ಬಂದ್ರೆ ಇಲ್ಲಿ ಬರೀ ಬಾಟಲ್ಗಳು, ಅಂದ್ರೆ ಕುಡಿದು ಬಿಸಾಕಿರುವಂತಹ ಬಾಟಲ್ಗಳೇ ಅತಿ ಹೆಚ್ಚಾಗಿರುವಂತದ್ದು ನೀವು ನೋಡ್ತಾ ಇರ್ಬೋದು. ಇಲ್ಲಿ ಎಸ್ ಸಿಗರೇಟ್ ಸೇದಿರುವಂತಹದ್ದು, ಬಹಳ ಒಂದು ಕೆಟ್ಟ ರೀತಿಯಲ್ಲಿ ಇದನ್ನ ಈ ಕೋಟೆಯನ್ನ ನಾವು ತೋರಿಸ್ತಾ ಇದೀವಿ ಅಂತ ನಮ್ಗೆ ನಾಚಿಕೆ ಆಗ್ತಾ ಇದೆ. ಇದೊಂದು ಸ್ವಲ್ಪ ನಮ್ಮ ಸರ್ಕಾರಕ್ಕೆ ತೋರಿಸಿದ್ದು ನಾಚಿಕೆ ಆಗ್ಬೇಕು. ಇಂತಹ ಸರ್ಕಾರಗಳನ್ನ ಏನ್ ಮಾಡ್ತಾ ಇದಾವೆ ಅಂತ ಗೊತ್ತಾಗ್ತಾ ಇಲ್ಲ. ಆ ಇಷ್ಟೊಂದು ಇತಿಹಾಸ ಇರುವಂತಹ ಕೋಟೆಗಳನ್ನ ಇವರು ಆ ಈ ರೀತಿ ಕುಡಿದು ನಮ್ಮ ಸಾರ್ವಜನಿಕ, ನೀವು ಕೂಡ ಅರ್ಥ ಮಾಡ್ಕೋಬೇಕು. ಇದು ಮೇ ಬಿ ನನ್ನ ಪ್ರಕಾರ ಕೋಟೆಯ ಕೊನೆ ಭಾಗ ಅಂತ ಅನ್ಸುತ್ತೆ. ಇರ್ಬೋದು ಸುತ್ತೂರ ಕೂಡ ಕೋಟೆಯ ಸುತ್ತ ಭಾಗದಲ್ಲೂ ಕೂಡ ಒಂದು ಸೀಮೆ ಜಾಲಿ ಅಂದರೆ ಜಾಲಿ ಗಿಡಗಳು ಬೆಳೆದಿರುವಂಥದ್ದು. ಪಾಪ ಬಹಳಷ್ಟು ಪ್ರವಾಸಿಗಳು ಕೂಡ ಇಲ್ಲಿ ಬರುವಂತಹ ಕೆಲಸವೂ ಕೂಡ ನಡೀತಾ ಇದೆ. ಪಾಪ ಅವರು ಅಂದರೆ ಕಸ್ತೂರಿ ರಂಗಪ್ಪನ ಕೋಟೆ ಅಂದರೆ ಶಿರಾನಗರಕ್ಕೆ ಒಂದು ತನ್ನದೇ ಆದ ಒಂದು ಇತಿಹಾಸ ಇದೆ ಅನ್ನೋ ಒಂದು ಕಾರಣದಿಂದ ಬಹಳಷ್ಟು ಪ್ರವಾಸಿಗಳು ಕೂಡ ಬಂದಿದ್ದಾರೆ. ಅವರು ಕೂಡ ನೋಡ್ತಾ ಹೋಗೋಣ ಬನ್ನಿ, ಪ್ರವಾಸಿಗಳನ್ನ ಮಾತಾಡಿಸುವಂಥ ಕೆಲಸ ಮಾಡ್ತೀನಿ. ಪಾಪ ಯಾರೋ ಸ್ಟೂಡೆಂಟ್ ಬಂದಿದ್ದಾರೆ, ಹಿಸ್ಟ್ರಿ ಸ್ಟೂಡೆಂಟ್ ಅಂದರೆ ಅಂದರೆ ತನ್ನ ಕ್ಷೇತ್ರದ ಅಂದರೆ ತನ್ನ ಸಿರಾನಗರದಲ್ಲಿರುವಂತಹ ಕಸ್ತೂರಿ ರಂಗಪ್ಪನ ಕೋಟೆಯ ಬಗ್ಗೆ ಸ್ಟಡಿ ಮಾಡೋಣ ಅಂತ ಅವರು ಕೂಡ ಬಂದಿದ್ದಾರೆ. ನೋಡೋಣ, ಯಾಕಂದರೆ ಇಲ್ಲಿರುವಂತಹ ಪರಿಸ್ಥಿತಿಗೂ ಆ ವಿದ್ಯಾರ್ಥಿ ಹೇಳುವಂತಹ ಪರಿಸ್ಥಿತಿಗೂ ಯಾವ್ದಿದಾಗುತ್ತೆ ಅನ್ನೋದನ್ನು.
ನಾವು ತುಮಕೂರು ಯೂನಿವರ್ಸಿಟಿಲಿ ವಿಶ್ವವಿದ್ಯಾಲಯದಲ್ಲಿ ಓದ್ತಾ ಇರೋದು, History and archaeology department. But ನಮಗಿವಾಗ final ಇಯರ್ನಲ್ಲಿ ಫೋರ್ತ್ ಸೆಮ್ಮಲ್ಲಿ ಒಂದು ಕಿರು ಪ್ರಬಂಧ ಅಂತ ಕೊಟ್ಟಿದ್ದಾರೆ. ಅದು ನೋಡಿದರೆ ನಮ್ಮ ಸಿರಾ ನಮ್ಮ ತಾಲೂಕದ್ದೇ ಮಾಡೋಣ ಅಂತ ಹೆಮ್ಮೆ ಇರುತ್ತಲ್ಲ ಒಂದು. ಇವಾಗ ನಮ್ಮ ತಾಲೂಕೆ ನಮ್ಮ ನಮ್ಮ ಹಳ್ಳಿಗೆ ಸೇರುವಂತಹ ತಾಲೂಕೆ ಅಲ್ವಾ, ಅದಕ್ಕೋಸ್ಕರ ನಮ್ಮ ತಾಲೂಕದೇ ಒಂದು ತಗೊಂಡೆ. ಬಟ್ ಎಲ್ಲ ಇದರಲ್ಲಿ ಹೋದೆ, ಇವಾಗ ಜಾಮಿಯಾ ಮಸೀದಿಗೂ ಹೋದೆ, ಅಲ್ಲೂ ಒಂದು ಸ್ವಲ್ಪ ಇತ್ತು ಇನ್ಫಾರ್ಮೇಷನು, ಅಷ್ಟೊಂದು ಏನು ಸಿಗಲಿಲ್ಲ. ಮತ್ತು ಮಲ್ಲಿಕ್ ರೆಹಾನ್ ದರ್ಗಾ ಅಲ್ಲಿ ಹೋದೆ, ಅಲ್ಲೂ ಸಿಕ್ತು, ಪರವಾಗಿಲ್ಲ. ಮತ್ತು ಲಾಸ್ಟಿಗೆ ನಮ್ಮ ಕಸ್ತೂರಿ ರಂಗಪ್ಪನ ನಾಯಕನ ಕೋಟೆಗೆ ಬಂದೆ. ಬಟ್ ಇಲ್ಲಿ ಒಂದೇ ಸ್ವಲ್ಪ ಜಾಸ್ತಿ ಏನು ಅಷ್ಟೊಂದು ಸುಂದರವಾಗಿ ನೋಡುವಂತಹ ಏನು ಇದು ಸಿಗ್ತಾ ಇಲ್ಲ. ಬಟ್ ಜಾ ಎಲ್ಲ ಹಾಳಾಗಿದೆ. ಹದಿನೇಳನೇ ಶತಮಾನದಲ್ಲಿ ಇರುವಂತಹ ಇದು ಇತಿಹಾಸ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾಣಿಸ್ತಾ ಇಲ್ಲ. ಬಟ್ ತುಂಬ ಜಾಲಿ ಗಿಡಗಳೇ ಜಾಸ್ತಿ ಇದ್ದಾವೆ, ಮತ್ತು ಗೋಪುರಗಳು, ದ್ವಾರ ಬಾಗಿಲು ಎಲ್ಲ ಹಾಳಾಗಿದೆ ಸರ್.
ಅಂದರೆ ಮೇಡಮ್ ಏನು ಹೇಳ್ತೀರಾ, ಇಷ್ಟು ಉದ್ಯಮ ಇಲಾಖೆ ಇಲ್ಲಿ ನೋಡ್ತಾ ಇಲ್ವೋ ಅಥವಾ ಸ್ಥಳೀಯ ಮಟ್ಟದ ಶಾಸಕರಾಗಿರ್ಬೋದು, ನಗರಸಭೆ ಆಗಿರ್ಬೋದು, ಏನು ಹೇಳ್ತೀರಾ ಮೇಡಮ್? ಇಷ್ಟೊಂದು ಹಾಳಾಗಿದೆ, ಜವಾಬ್ದಾರಿ ಇಲ್ಲದಂತಹ ಒಂದು ಕೆಲಸಗಳು ಸರ್ಕಾರ ಮಾಡ್ತಾ ಇದೆ.
ಜವಾಬ್ದಾರಿಗಳು ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲ ಕಡೆ ನಾನು ಒಂದು ಜಾಸ್ತಿ ಕಡೆ ನಾವು ಹಿಸ್ಟಾರಿಕಲ್ ಅಂದರೆ ಹಿಸ್ಟಾರಿಕಲ್ ಸ್ಟೂಡೆಂಟ್ ಆದಮೇಲೆ, ಇತಿಹಾಸ ವಿದ್ಯಾರ್ಥಿನಿ ಆದಮೇಲೆ ನಾವು ಎಲ್ಲ ಕಡೆ ಕೋಟೆ ಬಗ್ಗೆ ಎಲ್ಲ ಜಾಸ್ತಿ ಹೋಗಿರ್ತೀವಲ್ಲ. ಬಟ್ ಅಲ್ಲಿ ಒಂದು ಜವಾಬ್ದಾರಿಯಂತಹ ವ್ಯಕ್ತಿಗಳಾಗಲಿ ಯಾ ಎಲ್ಲನ ನೋಡ್ಕೊತಾ ಇದ್ರು. ಬಟ್ ನಮ್ಮ ಶಿರಾ ತಾಲೂಕಲ್ಲಿ ನಮ್ಮ ಶಿರಾದೇ ನಮ್ಮೂರು ಹೇಳ್ಕೊಳಕ್ಕೆ ಒಂದು ಮುಜುಗರ ಅಂತ ಅನಿಸ್ತೈತೆ. ಯಾಕೆ ಗೊತ್ತಾ, ಎಂಟ್ರೆನ್ಸಲ್ಲಿ ಹೋದೆ, ಒಬ್ಬ ವ್ಯಕ್ತಿನೂ ಸಮೇತ ಇಲ್ಲಿಲ್ಲ. ಎಲ್ಲ ಕಡೆ ಹೋದರೆ ಒಂದು ಇತಿಹಾಸ ಹೇಳುವಂತಹ ಒಬ್ಬ ವ್ಯಕ್ತಿ ಆದರೂ ಇರ್ತೋರು, ಮತ್ತು ಅದು ತಗೊಂಡಿರುವಂಥ ಅಥಾರಿಟಿ ಆದ ಅಥಾರಿಟಿ ಆದಂತಹ ವ್ಯಕ್ತಿಗಳಾದರೂ ಇರೋರು, ಒಂದು ಡಿಪಾರ್ಟ್ಮೆಂಟೇ ಇದು ಇರ್ತಿತ್ತು. ಬಟ್ ನಮ್ಮ ಶಿರಾದಲ್ಲಿ, ನಮ್ಮ ಕೋಟೆದಲ್ಲಿ ಅಂತಹ ಸ್ಥಿತಿ ಇಲ್ಲವೇ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಸರ್ ನಮಸ್ತೆ.
ಹ್ಞೂ ಸರ್.
ಅಂದರೆ ನೀವು ಕಸ್ತೂರಿ ರಂಗಪ್ಪನ ಇತಿಹಾಸವನ್ನು ತನ್ನ ಮಗಳಿಗೆ ತೋರಿಸೋದಕ್ಕೆ ನೀವು ಬಂದಿದ್ದೀರಾ, ಏನು ಅನ್ನಿಸ್ತಾ ಇದೆ ಸರ್ ಈ ಪರಿಸ್ಥಿತಿ ನೋಡಿದರೆ?
ಹಾಂ, ಬಂದಿದೆ ಸರ್. ಈ ಪರಿಸ್ಥಿತಿಯಲ್ಲಿ ಏನು ಏನೂ ಬರ್ತಾಯಿಲ್ಲ, ಏನು ಗೊತ್ತಾಗ್ತಾಯಿಲ್ಲ ಸರ್. ಬರೀ ಸೀಮೆಎಲೆ ಗಿಡ ಒಂದು ಮಾತ್ರ ಗೊತ್ತಾಗ್ತೈತೆ ಸರ್ ಅಷ್ಟೇ.
ಸರ್ ಅಂದರೆ ಈಗಿನ ಪೀಳಿಗೆಗಳು ನೀವು ನೋಡ್ತಾ ಇರ್ಬೋದು, ವಿಜುವಲ್ಸ್ಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ. ಯಾಕಂದರೆ ಇಲ್ಲಿ ಸರ್ಕಾರಗಳು ಮಾಡುವಂತಹ ಬೇಜವಾಬ್ದಾರಿ ಕೆಲಸಗಳು ಎಷ್ಟೊಂದು ಇದೆ ಅಂದರೆ, ಪಾಪ ಯಾವುದೋ ಒಂದು ವಿದ್ಯಾರ್ಥಿ ಬಂದಿದೆ, ಇದ್ರ ಬಗ್ಗೆ ನಾನು ಸ್ಟಡಿ ಮಾಡಬೇಕು, ನನ್ನ ತಾಲೂಕು ನನ್ನ ಹೆಮ್ಮೆ, ಅಂದರೆ ಕಸ್ತೂರಿ ರಂಗಪ್ಪನ ಕೋಟೆ ನಾನು ಇದ್ರ ಬಗ್ಗೆ ಸ್ಟಡಿ ಮಾಡಬೇಕು ಅಂತ ಬಂದಾಗ ಎಷ್ಟು ನಿರಾಸೆಯಿಂದ ಆ ಒಂದು ವಿದ್ಯಾರ್ಥಿ ಹೋಗ್ತಾ ಇದೆ ಅಂದರೆ ನಿಜವಾಗ್ಲೂ ಕೂಡ ನಾಚಿಕೆ ಆಗುತ್ತೆ ನಿಜವಾಗ್ಲೂ. ಯಾಕಂದರೆ ಪ್ರವಾಸೋದ್ಯಮ ಇಲಾಖೆ ಆಗಿರ್ಬೋದು, ಸ್ಥಳೀಯ ಮಟ್ಟದ ಶಾಸಕರು ಯಾರೇ ಆಗಿರ್ಬೋದು, ಅದು ನಮ್ಗೆ ಅವಶ್ಯಕತೆ ಇಲ್ಲ, ಯಾರನ್ನ ಆಗಿರಲಿ. ಯಾಕಂದರೆ ಇದು ನನ್ನ ತಾಲೂಕು ಅಂತ ಒಬ್ಬ ವಿದ್ಯಾರ್ಥಿ ಬಂದು ಇಲ್ಲಿ ಸ್ಟಡಿ ಮಾಡೋದಕ್ಕೆ ಬಂದಾಗ ಇಷ್ಟೊಂದು ಬೇಜವಾಬ್ದಾರಿತನದಿಂದ ಒಂದು ಸರಿಯಾದ ಕುರುಹು ಇಲ್ಲ ಅಂದರೆ ಇದು ಎಂತಹ ಪರಿಸ್ಥಿತಿ ಅನ್ನೋದು ಗೊತ್ತಿಲ್ಲ. ಪಾಪ ಬಹಳ ನೊಂದ್ಕೊಂಡು ಆ ವಿದ್ಯಾರ್ಥಿ ಇವತ್ತು ಹೋಗ್ತಾ ಇದ್ದಾರೆ. ನೋಡೋಣ.